ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ S P S media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಅದೃಷ್ಟದ ಗ್ರಹಗಳ ಆಶೀರ್ವಾದದಿಂದ ಈ ಎಂಟು ರಾಶಿಗೆ ಇಲ್ಲ ಸಾಲದ ಸಮಸ್ಯೆ, ಸಂಪತ್ತು ಅಧಿಕ ಅಂತಲೇ ಹೇಳ್ಬೋದು. ಸದಾ ಇರುತ್ತೆ ಅದೃಷ್ಟದ ಗ್ರಹಗಳ ಆಶೀರ್ವಾದ. ಹಾಗಿದ್ರೆ ಈ ಎಂಟು ರಾಶಿಯವರು ಯಾರ್ಯಾರು, ಏನೆಲ್ಲ ಅದೃಷ್ಟದ ಫಲಗಳನ್ನು ಗಳಿಸಲಿದ್ದಾರೆ, ಯಾವುದರ ಬಗ್ಗೆ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಓಡಿಸ್ಕೊಂಡೋಗಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಸ್ ಪಿ ಎಸ್ ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ, ಶ್ರೀ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಜ್ಯೋತಿಷ್ಯವರಿಂದ ನಿಮ್ಮ ಎಷ್ಟೇ ಸಮಸ್ಯೆಗಳಿಗೆ ಎರಡು ದಿನದಲ್ಲೇ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಸಿಗಲಿದೆ. ನಿಮ್ಮ ಜೀವನದಲ್ಲಿ ಆಗುವ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಭೂಮಿ ವಿಚಾರ, ಕೋರ್ಟ್ ಕೇಸ್, ಮಾಟ ಮಂತ್ರ, ವ್ಯಾಪಾರ, ಹಣಕಾಸಿನ ತೊಂದರೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋ ವಾಚ್ ಮಾಡ್ತಿದ್ರೆ ಅಂಥವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ ಸ್ನೇಹಿತರೆ. ಈ ಮೂರು ಗ್ರಹಗಳಿಂದ ಆಳಲ್ಪಡುವಂಥ ಈ ಎಂಟು ರಾಶಿ ಚಕ್ರ ಚಿಹ್ನೆಗಳಿಗೆ ಯಾವುದೇ ಸಾಲ ಸಮಸ್ಯೆ ಇರುವುದಿಲ್ಲ. ಅಧಿಕ ಧನ ಸಂಪತ್ತನ್ನು ಗಳಿಸಲಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಆ ರಾಶಿಗಳು ಯಾವ್ಯಾವು ಎಂಬುದನ್ನು ತಿಳ್ತಾ ಹೋಗೋಣ. ಹಾಗಾದರೆ ಆ ರಾಶಿಗಳಲ್ಲಿ ನಿಮ್ಮದು ಕೂಡ ಒಂದು ಇದೆಯಾ ಅನ್ನೋ ಅದೃಷ್ಟ ರಾಶಿ ಇದೆಯಾ ಅನ್ನೋದನ್ನ ನೋಡ್ತಾ ಹೋಗೋಣ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಲ್ಲಿ ಇದ್ದರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಕಡೆಯಿಂದ ಹೊಸ ಅಪ್ಡೇಟ್ನ ಅವರು ಕೂಡ ತಿಳ್ಕೊಂಡಂಗಾಗುತ್ತೆ. ಓಕೆ, ವೈದಿಕ ಜ್ಯೋತಿಷ್ಯದ ಪ್ರಕಾರ ನವಗ್ರಹಗಳಲ್ಲಿ ಕೆಲ ಗ್ರಹಗಳು ಶುಭ ಗ್ರಹಗಳಾಗಿದ್ದರೂ ಇನ್ನು ಕೆಲ ಗ್ರಹಗಳು ಅಶುಭ ಗ್ರಹಗಳಾಗಿವೆ ಸ್ನೇಹಿತರೆ. ಹನ್ನೆರಡು ರಾಶಿಗಳ ಪೈಕಿ ಶನಿ, ರಾಹು, ಕೇತು ಮತ್ತು ಮಂಗಳ ಅಶುಭ ಗ್ರಹಗಳಾಗಿದ್ದರೆ ಗುರು, ಶುಕ್ರ, ಬುಧ, ಸೂರ್ಯ ಮತ್ತು ಚಂದ್ರ ಗ್ರಹಗಳು ಶುಭ ಗ್ರಹಗಳಾಗಿವೆ. ಅಶುಭ ಗ್ರಹಗಳು ಆಳುವ ರಾಶಿಯವರು ಜೀವನದಲ್ಲಿ ಕೆಲ ತೊಂದರೆಗಳನ್ನು ದೀರ್ಘ ಅವಧಿಯವರೆಗೆ ಅನುಭವಿಸಬೇಕಾಗುತ್ತದೆ. ಆದರೆ ಶುಭ ಗ್ರಹಗಳು ಆಳುವ ರಾಶಿಯವರು ಸದಾ ಸಂಪತ್ತು, ಸೌಕರ್ಯ ಹಾಗೂ ಸಮೃದ್ಧಿಯ ಜೀವನ ನಡೆಸುತ್ತಾರೆ. ಇವರಿಗೆ ಜೀವನದಲ್ಲಿ ಸಮಸ್ಯೆಗಳು ಬಂದರೂ ಹೆಚ್ಚಿನ ತೊಂದರೆಗಳು ಉಂಟಾಗುವುದಿಲ್ಲ. ಆರ್ಥಿಕ ಸ್ಥಿತಿಗತಿಗಳು ಕೆಲವೊಮ್ಮೆ ಏರಿಳಿತಗಳಾದರೂ ಶುಭ ಗ್ರಹಗಳ ವಿಶೇಷ ಅನುಗ್ರಹದಿಂದ ಎಲ್ಲವೂ ನಿವಾರಣೆಯಾಗುತ್ತದೆ. ಹೀಗಾಗಿ ಮಂಗಳಕರ ಗ್ರಹಗಳು ಆಶೀರ್ವಾದದಿಂದಾಗಿ ಕೆಲ ರಾಶಿಯವರು ಸಾಲಬಾಧೆಯನ್ನು ಅನುಭವಿಸುವುದಿಲ್ಲ. ಹಣಕಾಸಿನ ತೊಂದರೆಗಳು ಬಂದರೂ ಅವು ಬಹುಬೇಗ ನಿವಾರಣೆಯಾಗಿಬಿಡುತ್ತದೆ. ಹಾಗಾದರೆ ದ್ವಾದಶಿ ರಾಶಿಗಳಲ್ಲಿ ಅಂತಹ ಸಾಲದ ಸಮಸ್ಯೆ ಎದುರಿಸಿದ ಅದೃಷ್ಟ ರಾಶಿಗಳು ಯಾವ್ಯಾವು ಎಂಬುದನ್ನು ಇವಾಗ ನೋಡ್ತಾ ಹೋಗೋಣ.
ಆ ರಾಶಿ ಯಾವುದಾದರೂ ಕೂಡ ನಿಮ್ಮದು ಒಂದು ಆಗಿರ್ಬೋದು ಅಂತಲೇ ಹೇಳಬಹುದು. ಮೊದಲನೇದಾಗಿ ವೃಷಭ ರಾಶಿಯವರಿಗೆ. ವೃಷಭ ರಾಶಿಯ ಜನರಿಗೆ ಏನೆಲ್ಲ ಅದೃಷ್ಟದ ಫಲಗಳನ್ನು ಗಳಿಸಲಿದ್ದಾರೆ, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಏನೆಲ್ಲ ಸಂಪತ್ತನ್ನು ಗಳಿಸಲಿದ್ದೀರಿ ಅಂದರೆ ಸ್ನೇಹಿತರೆ, ವೃಷಭ ರಾಶಿಯವರು ಅವರಲ್ಲಿರುವ ಯೋಚನಾ ನಾಸ ಶಕ್ತಿಗೆ ಹೆಸರುವಾಸಿಯಾಗಿದ್ದವರು ಅಂತಲೇ ಹೇಳ್ಬೋದು. ಇವರು ಅದೃಷ್ಟವಂತರು ಹಾಗೂ ಬುದ್ಧಿವಂತರಾಗಿರುತ್ತಾರೆ. ಎಲ್ಲರನ್ನ ಆತ್ಮೀಯವಾಗಿ ಕಾಣುವುದು ಮಾತ್ರವಲ್ಲದೆ ಎಲ್ಲರನ್ನ ಗೌರವಿಸುತ್ತಾರೆ. ವೃತ್ತಿ ಮತ್ತು ಹಣಕಾಸಿನ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರುತ್ತಾರೆ. ಯಾಕಂದರೆ ವೃಷಭ ರಾಶಿಯನ್ನು ಅಸುರರ ಗುರು ಶುಕ್ರ ಗ್ರಹ ಆಳ್ವಿಕೆ ಮಾಡುವುದರಿಂದ ಸಕಲ ಆಶೀರ್ವಾದವನ್ನು ಈ ರಾಶಿಯವರು ಪಡೆಯಲಿದ್ದಾರೆ ಸ್ನೇಹಿತರೆ. ಶುಕ್ರ ಗ್ರಹ ಭೌತಿಕ ಸುಖ, ಶ್ರೀಮಂತಿಕೆ, ಸೌಂದರ್ಯವನ್ನು ಪ್ರತಿನಿಧಿಸುವ ಗ್ರಹ ಅಂತಲೇ ಹೇಳ್ಬೋದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ಗ್ರಹಕ್ಕೆ ವಿಶೇಷವಾದ ಸ್ಥಾನವಿದೆ. ಹೀಗಾಗಿ ಈ ಗ್ರಹ ಆಳುವ ರಾಶಿಗೆ ಯಾವುದೇ ರೀತಿಯ ಹಣಕಾಸಿನ ತೊಂದರೆಗಳು ಬರುವುದಿಲ್ಲ. ಒಂದು ವೇಳೆ ಬಂದರೂ ಕೂಡ ಹೆಚ್ಚಾಗಿ ಸಮಸ್ಯೆಗಳು ಉದ್ಭವಿಸುವುದಿಲ್ಲ. ಸಾಲ ಮಾಡಬೇಕಾದ ಸಂದರ್ಭ ಬಂದರೂ ಅದನ್ನು ಬಹುಬೇಗ ತೀರಿಸುವ ಶಕ್ತಿಯನ್ನು ವೃಷಭ ರಾಶಿಯನ್ನು ಹೊಂದಿರುತ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸ್ನೇಹಿತರೆ, ವೃಷಭ ರಾಶಿಯವರಿಗೆ ಬಹಳ ಅಂದರೆ ಬಹಳ ಮುಂದಿನ ದಿನಗಳಲ್ಲಿ ಅದೃಷ್ಟದ ಫಲಗಳನ್ನು ಗಳಿಸಲಿದ್ದಾರೆ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ಹೇಳೋದಾದರೆ ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ಬುದ್ಧಿವಂತ ರಾಶಿ ಅಂತಲೇ ಹೇಳ್ಬೋದು. ಈ ರಾಶಿಯವರಿಗೆ ಜ್ಞಾನ, ಅರಿವು, ವಿವೇಕ, ಕೌಶಲ್ಯ ಎಲ್ಲರಿಗಿಂತಲೂ ಹೆಚ್ಚಾಗಿರುತ್ತದೆ. ಯಾಕಂದರೆ ಇವರು ಯಾವುದೇ ವಿಚಾರವನ್ನು ಬಹುಬೇಗ ನಂಬುವುದಿಲ್ಲ ಸ್ನೇಹಿತರೆ. ಮೋಸ, ವಂಚನೆ ಮಾಡುವವರಿಂದ ದೂರವಿರ್ತಾರೆ. ಹಣಕಾಸಿನ ವ್ಯವಹಾರದಲ್ಲಿ ಲಾಭ ನಷ್ಟದ ಬಗ್ಗೆ ಸಂಪೂರ್ಣ ಅರಿವು ಹೊಂದಿರುವವರು ಅಂತಲೇ ಹೇಳ್ಬೋದು. ಭವಿಷ್ಯವನ್ನು ಅರಿತು ಜೀವನ ನಡೆಸುವಂತರಾಗಿರುತ್ತಾರೆ. ಹೀಗೆ ಇವರಿಗೆ ಹಣಕಾಸಿನ ಕೊರತೆ ಎಂದಿಗೂ ಕೂಡ ಇರುವುದಿಲ್ಲ. ಇದಕ್ಕೆ ಕಾರಣ ಮಿಥುನ ರಾಶಿಯವರಿಗೆ ಇರುವ ಜ್ಞಾನವಾದರೆ ಮತ್ತೊಂದು ಕಾರಣ ಇದನ್ನು ಆಳುವ ಗ್ರಹವಾಗಿದೆ ಸ್ನೇಹಿತರೆ. ಮಿಥುನ ರಾಶಿಯನ್ನು ಬುದ್ಧಿವಂತ ಗ್ರಹ ಬುಧ ಪ್ರತಿನಿಧಿಸುತ್ತದೆ. ಈ ಗ್ರಹದ ಅನುಗ್ರಹದಿಂದಾಗಿ ಮಿಥುನ ರಾಶಿಯವರಿಗೆ ಎಂದಿಗೂ ಹಣಕಾಸಿನ ತೊಂದರೆ ಎದುರಾಗುವುದಿಲ್ಲ. ಒಂದು ವೇಳೆ ಎದುರಾದರೂ ಅದನ್ನು ನಿಭಾಯಿಸುವ ಶಕ್ತಿಯನ್ನು ಈ ರಾಶಿಯವರು ಹೊಂದಿರುತ್ತಾರೆ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲೂ ಸ್ನೇಹಿತರೆ, ಅಧಿಕ ಧನ ಸಂಪತ್ತನ್ನು ಗಳಿಸಲಿದ್ದೀರಿ. ಯಾವುದೇ ವ್ಯಾಪಾರದ ವ್ಯವಹಾರದಲ್ಲೂ ಏಳಿಗೆಯನ್ನು ನೋಡಲಿದ್ದೀರಿ. ಮಕ್ಕಳಿಂದ ಸಿಹಿ ಸುದ್ದಿ ಸಿಗಲಿದೆ ಅಂತಲೇ ಹೇಳ್ಬೋದು ಮಿಥುನ ರಾಶಿಯವರಿಗೆ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ಹೇಳೋದಾದರೆ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರು ಏನೆಲ್ಲ ಅದೃಷ್ಟದ ಫಲಗಳನ್ನು ಗಳಿಸಲಿದ್ದಾರೆ, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಮುಂದಿನ ದಿನಗಳಲ್ಲಿ ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕನ್ಯಾ ರಾಶಿಯವರು ಚಿಂತನಾಶೀಲರು ಅಂತಲೇ ಹೇಳ್ಬೋದು. ಯಾವುದೇ ವಿಚಾರವನ್ನು ತಮ್ಮ ಬುದ್ಧಿಶಕ್ತಿಯನ್ನು ಮೀರಿ ಲಾಭ ನಷ್ಟದ ಬಗ್ಗೆ ಯೋಚಿಸುತ್ತಾರೆ. ಹೀಗಾಗಿ ಇವರಿಗೆ ಎಂದಿಗೂ ಹಣದ ಸಮಸ್ಯೆ ಹಾಗೂ ಸಾಲ ಮಾಡುವ ಸ್ಥಿತಿ ಬರುವುದಿಲ್ಲ. ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಇವರು ಹಣವನ್ನು ಸಾಲವಾಗಿ ಪಡೆಯಬಹುದು. ಇದರ ಹೊರತಾಗಿ ದೊಡ್ಡ ಸಾಲದ ಸಮಸ್ಯೆಗಳು ಇವರಿಗೆ ಎದುರಾಗುವುದಿಲ್ಲ. ಕನ್ಯಾ ರಾಶಿಯವರು ಬುದ್ಧಿವಂತರು.
ವಿವೇಕವನ್ನು ಹೊಂದಿರುವವರು, ಹೆಚ್ಚು ಜ್ಞಾನವುಳ್ಳವರಾಗಿರುತ್ತಾರೆ. ಇವರು ಎಲ್ಲ ಸ್ಥಿತಿಗತಿಗಳನ್ನು ಚೆನ್ನಾಗಿ ಅರಿತುಕೊಳ್ಳುವುದರಿಂದ ಹಣಕಾಸಿನ ಬಗ್ಗೆ ಎಚ್ಚರಿಕೆಯಿಂದ ಇರುವವರು ಅಂತಲೇ ಹೇಳ್ಬೋದು. ಇನ್ನು ಬುದ್ಧಿವಂತ ಗ್ರಹ ಬುಧ ಕನ್ಯಾ ರಾಶಿಯನ್ನು ಆಳ್ವಿಕೆ ಮಾಡುವುದರಿಂದ ಕನ್ಯಾ ರಾಶಿಯವರಿಗೆ ಹೆಚ್ಚಿನ ದುಡ್ಡಿನ ಸಮಸ್ಯೆಗಳು ಎದುರು ಆಗೋದಿಲ್ಲ ಅಂತಲೇ ಹೇಳ್ಬೋದು. ಕನ್ಯಾ ರಾಶಿಯವರಿಗೂ ಕೂಡ ಮುಂದಿನ ದಿನಗಳಲ್ಲಿ ಹಣಕಾಸಿನ ಪ್ರಾಬ್ಲಮ್ ಎದುರಾಗೋದಿಲ್ಲ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನೆಮ್ಮದಿ, ಸಂತೋಷ, ಆರೋಗ್ಯ ಉತ್ತಮವಾಗಿರುತ್ತದೆ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ಹೇಳೋದಾದರೆ ತುಲಾರಾಶಿಯವರಿಗೆ. ತುಲಾರಾಶಿಯನ್ನು ಆಳುವ ಗ್ರಹ ಶುಕ್ರವಾಗಿದೆ. ಇದು ಸೌಂದರ್ಯ, ಸಂಪತ್ತು, ಐಷಾರಾಮಿ, ಸಮೃದ್ಧಿಯನ್ನು ಪ್ರತಿನಿಧಿಸುವ ಗ್ರಹವಾಗಿದೆ. ಶುಕ್ರನು ಸ್ಥಾನ ಒಂದು ವ್ಯಕ್ತಿಯ ಜಾತಕದಲ್ಲಿ ವೈವಾಹಿಕ ಜೀವನ, ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ಸ್ಥಾನಮಾನವನ್ನು ನಿರ್ಧರಿಸುತ್ತದೆ. ಶುಕ್ರನನ್ನು ಸಂತೋಷ, ಸೌಂದರ್ಯ ಮತ್ತು ಸೌಭಾಗ್ಯವನ್ನು ತರುವ ದೇವತೆ ಎಂದು ಕೂಡ ಕರೆಯಲಾಗುತ್ತದೆ ಸ್ನೇಹಿತರೆ. ಅದರ ಅನುಕೂಲಕರ ಸ್ಥಾನ ಹೊಂದಿದ ರಾಶಿ ಹಾಗೂ ಆಳುವ ರಾಶಿ ಎರಡಕ್ಕೂ ಕೂಡ ಹಣಕಾಸಿನ ಸಮೃದ್ಧಿ, ಅದೃಷ್ಟ ಮತ್ತು ಜೀವನದಲ್ಲಿ ಸುಖವನ್ನು ತರುತ್ತದೆ. ಹೀಗಾಗಿ ತುಲಾರಾಶಿಯವರಿಗೆ ಹೆಚ್ಚಾಗಿ ಸಾಲದ ಸಮಸ್ಯೆಗಳು ಎದುರಾಗುವುದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿಯವರ ಬಗ್ಗೆ ಹೇಳೋದಾದರೆ ಮುಂದಿನ ರಾಶಿ ಬಂದು ಧನುರಾಶಿಯವರಿಗೆ. ಧನುರಾಶಿಯವರು ಕೂಡ ಏನೆಲ್ಲ ಅದೃಷ್ಟದ ಫಲಗಳನ್ನು ಗಳಿಸಲಿದ್ದಾರೆ, ಯಾವುದರ ಬಗ್ಗೆ ಧನುರಾಶಿಯವರು ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಧನುರಾಶಿಯವರು ರಾಜನ ಗುಣ ಹೊಂದಿರುತ್ತಾರೆ. ಇವರು ಎಲ್ಲವನ್ನು ತಮ್ಮ ಬುದ್ಧಿಶಕ್ತಿಯಿಂದ ವಿಶ್ಲೇಷಣೆ ಮಾಡುವವರು. ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಜಾಗರೂಕರಾಗಿರುತ್ತಾರೆ. ತಮ್ಮ ಮೇಲಿಟ್ಟಿರುವಂತಹ ನಂಬಿಕೆಯನ್ನು ಕಳೆದುಕೊಳ್ಳಲು ಇವರು ಇಷ್ಟಪಡುವುದಿಲ್ಲ. ಹೀಗಾಗಿ ಸಾಲ ಮಾಡುವಾಗ ತುಂಬ ಜಾಗರೂಕರಾಗಿರುತ್ತಾರೆ. ತಮ್ಮ ಸಾಮರ್ಥ್ಯವನ್ನು ಮೀರಿ ಹಣವನ್ನು ಯಾರಿಂದಲೂ ಇವರು ಪಡೆಯುವುದಿಲ್ಲ. ಸುಮ್ಮನೆ ಬರುವ ಹಣವನ್ನು ಮುಟ್ಟಲು ಕೂಡ ಹಿಂಜರಿಯುತ್ತಾರೆ. ಧನುರಾಶಿಯನ್ನು ಗುರುಗ್ರಹ ಆಳ್ವಿಕೆ ಮಾಡುತ್ತದೆ. ಜ್ಯೋತಿಷ್ಯದಲ್ಲಿ ಗುರುಗ್ರಹವನ್ನು ಶ್ರೇಷ್ಠ ಗ್ರಹ ಹಾಗೂ ರಾ ಗ್ರಹಗಳ ರಾಜ ಎಂದು ಕರೆಯಲಾಗುತ್ತದೆ. ಗುರುಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹವಾಗಿದೆ ಸ್ನೇಹಿತರೆ. ಈ ಗ್ರಹ ವಿಶೇಷ ಆಶೀರ್ವಾದದಿಂದಾಗಿ ಯಾವುದೇ ಹಣಕಾಸಿನ ಸಮಸ್ಯೆಗಳು ಧನುರಾಶಿಯವರು ಎದುರಿಸುವುದಿಲ್ಲ ಮುಂದಿನ ದಿನಗಳಲ್ಲಿ ಅಂತಲೇ ಹೇಳ್ಬೋದು. ಒಂದು ವೇಳೆ ಅಡೆತಡೆಗಳು ಎದುರಾದರೂ ಕೂಡ ಬಹುಬೇಗ ಅದರಿಂದ ಹೊರಬರುವ ಶಕ್ತಿ ಮತ್ತು ಧನುರಾಶಿಯವರಿಗೆ ಗುರುದೇವ ಕರುಣಿಸಿರುತ್ತಾನೆ. ಹೀಗಾಗಿ ಗುರುಗ್ರಹ ಅಧಿಪತಿಯಾದ ಧನುರಾಶಿಯವರಿಗೆ ಸಾಲದ ಸಮಸ್ಯೆ ಎಂದಿಗೂ ಬಾರದು ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿಯವರ ಬಗ್ಗೆ ಹೇಳೋದಾದರೆ ಮುಂದಿನ ರಾಶಿ ಬಂದು ಸ್ನೇಹಿತರೆ ಕುಂಭರಾಶಿಯವರಿಗೆ. ಕುಂಭರಾಶಿಯವರು ಕೂಡ ಏನೆಲ್ಲ ಅದೃಷ್ಟದ ಫಲಗಳನ್ನು ಗಳಿಸಲಿದ್ದಾರೆ, ಯಾವುದರ ಬಗ್ಗೆ ಕುಂಭರಾಶಿಯವರು ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಕುಂಭರಾಶಿಯವರಿಗೆ ಸ್ನೇಹಿತರೆ ಬಹಳ ಅಂದರೆ ಬಹಳ ಅದೃಷ್ಟ.
ಕುಂಭರಾಶಿಯವರು ಕೂಡ ಬಹಳ ಚಿಂತನಶೀಲರು ಅಂತಲೇ ಹೇಳ್ಬೋದು. ಯಾವುದೇ ವಿಚಾರವನ್ನು ತಮ್ಮ ಬುದ್ಧಿಶಕ್ತಿಯನ್ನು ಮೀರಿ ಲಾಭ ನಷ್ಟದ ಬಗ್ಗೆ ಯೋಚಿಸುತ್ತಾರೆ. ಹೀಗಾಗಿ ಇವರಿಗೆ ಎಂದಿಗೂ ಹಣದ ಸಮಸ್ಯೆ ಹಾಗೂ ಸಾಲ ಮಾಡುವ ಸ್ಥಿತಿ ಬರುವುದಿಲ್ಲ. ಸ್ವಲ್ಪ ಹಣ ಇದ್ದರೂ ಕೂಡ ಸ್ನೇಹಿತರೆ ಯಾರಿಗೂ ಕೂಡ ಹಂಚಿಕೊಳ್ಳುವುದಿಲ್ಲ ಅಂತಲೇ ಹೇಳ್ಬೋದು. ನನ್ನ ಹತ್ರ ಹಣ ಇದೆ, ಬೇರೆಯವ್ರ ಹತ್ರ ಹಣ ಇಸ್ಕೋಬಾರ್ದು ಅನ್ನೋ ಬುದ್ಧಿ ಇವರಿಗೆ ಬಹಳ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಇವರು ಹಣವನ್ನು ಸಾಲವಾಗಿ ಪಡೆಯಬಹುದು. ಇದರ ಹೊರತಾಗಿ ದೊಡ್ಡ ಸಾಲದ ಸಮಸ್ಯೆಗಳು ಕುಂಭರಾಶಿಯವರಿಗೆ ಎದುರಾಗುವುದಿಲ್ಲ. ಕುಂಭರಾಶಿಯವರು ಬುದ್ಧಿವಂತರು, ಹೆಚ್ಚು ಜ್ಞಾನವುಳ್ಳವರಾಗಿರುತ್ತಾರೆ. ಇವರು ಎಲ್ಲ ಸ್ಥಿತಿಗತಿಗಳನ್ನು ಚೆನ್ನಾಗಿ ಅರಿತುಕೊಳ್ಳುವುದರಿಂದ ಹಣಕಾಸಿನ ಬಗ್ಗೆ ಎಚ್ಚರಿಕೆಯಿಂದ ಇರುವವರು ಅಂತಲೇ ಹೇಳ್ಬೋದು. ಬುದ್ಧಿವಂತ ಗ್ರಹ ಬುಧ ಕುಂಭರಾಶಿಯನ್ನು ಆಳ್ವಿಕೆ ಮಾಡುವುದರಿಂದ ಕುಂಭರಾಶಿಯವರಿಗೆ ಹೆಚ್ಚಾಗಿ ದುಡ್ಡಿನ ಸಮಸ್ಯೆಗಳು ಮುಂದಿನ ದಿನ ಕಾಡುವುದಿಲ್ಲ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಇವರು ಅದೃಷ್ಟ ಚೇಂಜ್ ಆಗಿ ಪಿತ್ರಾರ್ಜಿತ ಆಸ್ತಿ ಇವರ ಕೈ ಸೇರಲಿದೆ ಸ್ನೇಹಿತರೆ. ಸೊ ಹಾಗಾಗಿ ಬಹಳ ಅದೃಷ್ಟವಂತರು ಅಂತಲೇ ಹೇಳ್ಬೋದು ಕುಂಭರಾಶಿಯವರಿಗೆ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ಹೇಳೋದಾದರೆ, ಮುಂದಿನ ರಾಶಿ ಬಂದು ಮಕರ ರಾಶಿಯವರಿಗೆ. ಮಕರ ರಾಶಿಯವರು ಯೋಚನಾ ನಾಶಶಕ್ತಿಗೆ ಹೆಸರುವಾಸಿಯಾಗಿದ್ದವರು ಕೂಡ ಸ್ನೇಹಿತರೆ. ಮುಂದೆ ವೃಷಭ ರಾಶಿಯವರಿಗೂ ಕೂಡ ಅದೇ ತಿಳಿಸಿದೆ, ಅದೃಷ್ಟವಂತರು ಅಂತ ಹಾಗೂ ಬುದ್ಧಿವಂತರಾಗಿರುತ್ತಾರೆ. ಮಕರ ರಾಶಿಯವರು ಕೂಡ ಸೇಮ್ ಬುದ್ಧಿವಂತರಾಗಿರುತ್ತಾರೆ ಸ್ನೇಹಿತರೆ. ಎಲ್ಲರನ್ನ ಆತ್ಮೀಯವಾಗಿ ಕಾಣುವುದು ಮಾತ್ರವಲ್ಲದೆ ಎಲ್ಲರನ್ನ ಗೌರವಿಸುತ್ತಾರೆ. ವೃತ್ತಿ ಹಾಗೂ ವ್ಯಾಪಾರ ವ್ಯವಹಾರದಲ್ಲಿ ಹಣಕಾಸಿನ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರುತ್ತಾರೆ. ಏಕೆಂದರೆ ಸ್ನೇಹಿತರೆ, ಮಕರ ರಾಶಿಯನ್ನು ಅಸುರರ ಗುರುಗ್ರಹ ಮತ್ತು ಶುಕ್ರಗ್ರಹ ಆಳ್ವಿಕೆ ಮಾಡುವುದರಿಂದ ಸಕಲ ಆಶೀರ್ವಾದವನ್ನು ಈ ರಾಶಿಯವರು ಪಡೆಯಲಿದ್ದಾರೆ. ಶುಕ್ರಗ್ರಹ ಭೌತಿಕ ಸುಖ, ಶ್ರೀಮಂತಿಕೆ, ಸೌಂದರ್ಯವನ್ನು ಪ್ರತಿನಿಧಿಸುವ ಗ್ರಹ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ಗ್ರಹಕ್ಕೆ ವಿಶೇಷವಾದ ಸ್ಥಾನವಿದೆ. ಹೀಗಾಗಿ ಈ ಗ್ರಹ ಆಳುವ ರಾಶಿಗೆ ಯಾವುದೇ ರೀತಿಯ ಹಣಕಾಸಿನ ತೊಂದರೆ ಬರುವುದಿಲ್ಲ. ಒಂದು ವೇಳೆ ಬಂದರೂ ಹೆಚ್ಚಾಗಿ ತುಂಬ ದಿನಗಳ ಕಾಲ ಉದ್ಭವಿಸುವುದಿಲ್ಲ. ಸಾಲ ಮಾಡಬೇಕಾದ ಸಂದರ್ಭ ಬಂದರೂ ಅದನ್ನು ಬಹುಬೇಗ ತೀರಿಸುವ ಶಕ್ತಿಯನ್ನು ಮಕರ ರಾಶಿಯವರು ಹೊಂದಿರುತ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿಯವರ ಬಗ್ಗೆ ಹೇಳೋದಾದರೆ ಸ್ನೇಹಿತರೆ, ಮುಂದಿನ ರಾಶಿ ಬಂದು ಕಟಕ ರಾಶಿಯವರಿಗೆ. ಕಟಕ ರಾಶಿಯವರು ಕೂಡ ಬಹಳ ಬುದ್ಧಿವಂತರು ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲೂ ಕೂಡ ಹಣಕಾಸಿನ ಪ್ರಾಬ್ಲಮ್ ಎದುರಾದರೆ ಸ್ನೇಹಿತರೆ ಭಯಪಡುವ ಅವಶ್ಯಕತೆ ಇಲ್ಲ. ಕಟಕ ರಾಶಿಯವರಿಗೆ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ, ಆರೋಗ್ಯದ ಮೇಲೆ ಸ್ವಲ್ಪ ಖರ್ಚು ಆಗಲಿದೆ ಸ್ನೇಹಿತರೆ. ಸಣ್ಣ ಪುಟ್ಟ ಸಾಲ ಮಾಡುವ ಅವಶ್ಯಕತೆ ನಿಮಗೆ ಎದುರಾಗಬಹುದು. ಈ ರಾಶಿಯವರಿಗೆ ಜ್ಞಾನ, ಅರಿವು, ವಿವೇಕ, ಕೌಶಲ್ಯ ಎಲ್ಲರಿಗಿಂತಲೂ ಹೆಚ್ಚಾಗಿರುತ್ತದೆ. ಯಾಕಂದರೆ ಇವರು ಯಾವುದೇ ವಿಚಾರವನ್ನು ಬಹುಬೇಗ ನಂಬುವುದಿಲ್ಲ. ಮೋಸ ವಂಚನೆ ಮಾಡುವವರಿಂದ ದೂರವಿರುತ್ತಾರೆ. ಹಣಕಾಸಿನ ವ್ಯವಹಾರದಲ್ಲಿ ಲಾಭ ನಷ್ಟದ ಬಗ್ಗೆ ಸಂಪೂರ್ಣ ಅರಿವು ಹೊಂದಿರುತ್ತಾರೆ ಅಂತಲೇ ಹೇಳ್ಬೋದು.
ಜೀವನವನ್ನು ಅರಿತು ಭವಿಷ್ಯದಲ್ಲಿ ಸ್ನೇಹಿತರೆ ನಡೆಸುವಂಥವರಾಗಿರುತ್ತಾರೆ. ಹೀಗಾಗಿ ಹಣಕಾಸಿನ ಕೊರತೆ ಎಂದಿಗೂ ಕೂಡ ಇರುವುದಿಲ್ಲ, ಬಂದರೂ ಕೂಡ ತುಂಬ ದಿನಗಳ ಕಾಲ ಇರುವುದಿಲ್ಲ ಅಂತಲೇ ಹೇಳ್ಬೋದು. ಕಟಕ ರಾಶಿಯವರಿಗೆ ಹೆಚ್ಚು ಜ್ಞಾನವುಳ್ಳವರಾಗಿರುತ್ತಾರೆ. ಇವರು ಎಲ್ಲ ಸ್ಥಿತಿಗಳನ್ನು ಚೆನ್ನಾಗಿ ಅರಿತುಕೊಳ್ಳುವುದರಿಂದ ಹಣಕಾಸಿನ ಬಗ್ಗೆ ಎಚ್ಚರಿಕೆಯಿಂದ ಇರುವವರು ಅಂತಲೇ ಹೇಳ್ಬೋದು ಕಟಕ ರಾಶಿಯವರು. ಒಂದು ವ್ಯಕ್ತಿಯ ಜಾತಕದಲ್ಲಿ ವೈವಾಹಿಕ ಜೀವನ, ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ಸ್ಥಾನಮಾನವನ್ನು ನಿರ್ಧರಿಸುತ್ತದೆ. ಸೊ ಹಾಗಾಗಿ ಸ್ನೇಹಿತರೆ, ಬಹಳ ಅದೃಷ್ಟ ಅಂತಲೇ ಹೇಳ್ಬೋದು. ಇಲ್ಲಿ ತನಕ ತಿಳಿಸಿರುವಂತಹ ಎಂಟು ರಾಶಿಗಳಿಗೆ ಸ್ನೇಹಿತರೆ ಅದೃಷ್ಟ. ಮುಂದಿನ ದಿನಗಳಲ್ಲಿ ಯಾವುದೇ ಸಾಲ ಎದುರಾಗುವುದಿಲ್ಲ. ಹಣಕಾಸಿನ ಬಗ್ಗೆ ಹೇಳೋದಾದರೆ ಅಭಿವೃದ್ಧಿಯನ್ನು ನೋಡಲಿದ್ದೀರಿ ಸ್ನೇಹಿತರೆ. ಸೊ ತಪ್ಪದೆ ನೀವು ಪ್ರತಿ ಗುರುವಾರ ಸ್ನೇಹಿತರೆ ಗುರುಮಂತ್ರವನ್ನು ಹೇಳುವುದು, ಗುರುಸ್ತೋತ್ರವನ್ನು ಜಪ ಮಾಡುವುದು, ಇನ್ನು ಪ್ರತಿ ಗುರುವಾರ ಬಡವರಿಗೆ ಮತ್ತು ನಿರ್ಗರಿ ನಿರ್ಗತಿಕರಿಗೆ ದಾನ ಮಾಡುವುದರಿಂದ ನಿಮ್ಮ ಕಷ್ಟಗಳು, ಸಮಸ್ಯೆಗಳು, ನಿಮ್ಮ ಆರೋಗ್ಯ ಸಮಸ್ಯೆ, ನಿಮ್ಮ ಹಣಕಾಸಿನ ತೊಂದರೆ, ಅಡೆತಡೆಗಳು ಎಲ್ಲವೂ ಕೂಡ ದೂರ ಹೋಗಲಿದೆ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ವಿಡಿಯೋಗೆ ಲೈಕ್, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬ ತುಂಬಾ ಒಳ್ಳೆಯದಾಗಲಿ. Thank you for watching.